ಅದೇ ರೀತಿ ನಿಮಗೆ ಎಷ್ಟು ದೊಡ್ಡ ಗೊನೆ ಬರುತ್ತೆ, ಎಷ್ಟು ಚಿಪ್ಪು ಬಾಳೆ ಬರುತ್ತೆ ಅಂದಾಗ ಈ ಮಾತೆ ನೀವು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ, ಇದು ಕನಿಷ್ಠ ಅಂದ್ರು 15ರಿಂದ 16 ಚಿಪ್ಪು ಬಾಳೆ ಬರುತ್ತೆ ಅಂತ. ಮಾತೆ ಈ ರೀತಿ ದೊಡ್ಡದಾಗಿರ್ಬೇಕು. ನಿಮ್ದು ಏಲಕ್ಕಿ ಬಾಳೆ ಇರಲಿ, ನೀವು ಪಚ್ಚಬಾಳೆ ಇರಲಿ, ಯಾವ್ದನ ಇರಲಿ, ಹೆಚ್ಚು ದೊಡ್ಡ ಮಾತೆ ಇರಬೇಕು. ಅವಾಗ ಹೆಚ್ಚೆಚ್ಚು ನಮಗೆ ಚಿಪ್ಪುಗಳು ಬರ್ತವೆ, ಹೆಚ್ಚೆಚ್ಚು ಇಳುವರಿ ಬರೋಕ್ಕೆ ಮೂಲವಾದ ಕಾರಣ ಆಗ್ತದೆ. ಸುಮಾರು ಇದು 1.25 ಅಡಿ ಮೇಲಿದೆ. ಈ ಎತ್ತರ ನೀವು ನೋಡೋದಂದ್ರೆ 1.25 ಅಡಿ ಮೇಲಿದೆ, ಸುಮಾರು 4 ಇಂಚ್ ಮೇಲೆ ದಪ್ಪ ಇದೆ ಈ ಮಾತೆ. ಹಾಗಾಗಿ ಇದನ್ನು ಕೂಡ ತಾವು ಗಮನದಲ್ಲಿಟ್ಟಬೇಕು. ನಿಮ್ಮ ಬೆಳೆ ಬರ್ಬೇಕಾದ್ರೆ ಕಾಂಡ ದಪ್ಪ ಬರಬೇಕು, ಮಾತೆ ದೊಡ್ಡದಾಗಿರ್ಬೇಕು. ಇಷ್ಟನ್ನ ನೀವು ನೋಡ್ಕೊಂಡ್ರೆ ನಿಮ್ಮ ಇಳುವರಿ ತನ್ನಿಂದ ತಾನೇ ಬರ್ತಾ ಇರುತ್ತೆ. ಆ ಜಯಕೀರ್ತಿ ಅವರು ಹೇಳೋದ್ ಪ್ರಕಾರ ದುಡ್ಡನ್ನ ನೀವೇನ್ ಮಾಡ್ತೀರಾ ನಿಮ್ಗೆ ಗೊತ್ತಾಗಲ್ಲ, ಆ ಪ್ರಮಾಣದಲ್ಲಿ ದುಡ್ಡುಗಳು ಬರ್ತಾ ಇರ್ತದೆ. ಜಯಕೀರ್ತಿ ಸರ್, ಇವಾಗ ತಾವು ಈ ಅರ್ಧ ಎಕರೆಯಲ್ಲಿ ಪ್ರಾಯೋಗಿಕವಾಗಿ ಏನ್ ಮಾಡಿದ್ದೀರಾ, ಇದ್ರೊಳಗೆ ಇದುವರೆಗೂ ನೀವು ಹೋದ ಕಳೆದ ಫೆಬ್ರವರಿಯಿಂದ ಹಾಕಿರೋದ್ರಿಂದ ಮೊದಲನೇ ಬೆಳೆ ಬಿಟ್ಬಿಡೋಣ, 100 ಮೊದಲನೇ ಗೊನೆ ಬಂತು ಅಂತ.
ಸರ್. ಹೌದು. ಹೌದು ಹೌದು
ಅದಾದ ನಂತರ ಈ ಕೂಳೆ ಬೆಲೆಯಲ್ಲಿ ನಿಮ್ಗೆ ಇದುವರೆಗೂ ಎಷ್ಟು ಆದಾಯ ಬಂದಿದೆ ಈ ಕಳೆದ ಜುಲೈಯಿಂದ ಈ ನವೆಂಬರ್ ಒಂದು 4 ತಿಂಗಳಿಗೆ?
ಹೌದು, ಜುಲೈಯಿಂದ ಈಗ 4 ತಿಂಗಳಾಗಿದೆ. 4 ತಿಂಗಳಲ್ಲಿ 5 ಕಟಿಂಗ್ ತಗೊಂಡಿದ್ದೀನಿ.
ಹ್ಮ್
ಒಂದು ಕಟಿಂಗ್ಗೆ ಆವರೇಜ್ 20,000 ಅಂತ ಬರ್ತಾ ಇದೆ.
ಹ್ಮ್
4 ತಿಂಗಳಿಗೂ 1 ಲಕ್ಷ ರೂಪಾಯಿ ಸಿಕ್ಕಿದೆ ನನಗೆ 4 ತಿಂಗಳಿಗೆ.
ನಾನು ಸುಮಾರು 20-25 ಸಾವಿರ ತಿಂಗಳಿಗಾಗೋಯ್ತು
ಹಾಂ, 20,000 ರಿಂದ 25,000 ಸಿಗ್ತಾ ಇದೆ 500 ಅರ್ಧ ಎಕರೆಗೆ.
ಬರೀ ಅರ್ಧ ಎಕರೆಗೆ. ಭಾರಿ ವಿಶೇಷವಾಗಿದೆ. ಖಂಡಿತವಾಗ್ಲೂ ನಮಗೆ ಖುಷಿ ಆಗೋದೇನಂದ್ರೆ ಜಯಕೀರ್ತಿ ಅವ್ರ ಹತ್ರ ನಮ್ಮ ಹಿರಿಯರಿದ್ದಾರೆ. ಸಾಕಷ್ಟು ಎಲ್ಲಾ ತರ ಬೆಳೆ ನಾವು ಇದಕ್ ಮುಂಚೆ ಎಲ್ಲಾ ಬೆಳೆಗಳಿಗೂ ಅವ್ರದ್ದು ಬಂದು ಗಮನಿಸಿದೀವಿ, ಎಲ್ಲಾ ಕಡೆ ಅಭ್ಯಾಸ ಮಾಡಿದೀವಿ. ಅವ್ರದ್ದು ಪರಂಗೆ ಮಾಡೋದಿರ್ಬೋದು, ನುಗ್ಗೆ ಮಾಡಿರ್ಬೋದು, ಅವ್ರು ಹೇಳ್ದಾಗೆ ರಾಗಿಗಳು, ಮತ್ತೆ ಸಿರಿಧಾನ್ಯಗಳು, ಜೋಳ, ಪರಂಗೆ, ನೀವು ಇವನ್ನೆಲ್ಲ ನೋಡ್ತಾ ಇದ್ರೆ ಆ ಕಾಲದಲ್ಲೆಲ್ಲ ಬಂದು ನೋಡ್ತಾ ಇದ್ರೆ ತುಂಬಾ ಅದ್ಭುತವಾಗಿತ್ತು. ಆ ಕಾರಣಾಂತರದಿಂದ ತಮ್ಗೆಲ್ಲ ಗೊತ್ತಿರೋ ಹಾಗೆ ನಾವು ನಿರಂತರ ನಮ್ಮ ಆತಂಕನ, ದುಗುಡನ ಹೇಳ್ಕೊಂತಾನೆ ಇದೀವಿ. ಏನು ಅಂದ್ರೆ ಆಳುಗಳು ಎಲ್ಲೂ ಸಿಗ್ತಾ ಇಲ್ಲ, ಕೃಷಿ ಕೆಲಸ ಮಾಡೋದಕ್ಕೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಇದರಿಂದ ಏನಾಗ್ತಿದೆ ಅಂದ್ರೆ ಸಾಕಷ್ಟು ಜನ ಅಲ್ಪಾವಧಿ ಬೆಳೆಗಳನ್ನ ಬಿಟ್ಟು ಈ ದೀರ್ಘಾವಧಿ ಬೆಳೆಗಳು, ವಾಣಿಜ್ಯ ಬೆಳೆಗಳ ಕಡೆ ಗಮನ ಹರಿಸ್ತಾ ಇದ್ದಾರೆ. ಇದನ್ನ ಸರ್ಕಾರ ಕೂಡ ಹೆಚ್ಚೆಚ್ಚು ಏನು ಈ ರೀತಿ ಯಾವ ರೀತಿ ನಾವು ಈ ನೈಸರ್ಗಿಕ ಕೃಷಿಗೆ ಪ್ರೋತ್ಸಾಹ ಕೊಟ್ಟು ಹೆಚ್ಚೆಚ್ಚು ಗ್ರಾಮೀಣ ಯುವಕರು ವಾಪಸ್ಸು ಈ ಕೃಷಿಲಿ, ಲಾಭದಾಯಕ ಕೃಷಿಲಿ, ಇವಾಗ ಸರ್ ಹೇಳ್ದಂಗೆ ಬರೇ ಒಂದು ಅರ್ಧ ಎಕರೆಯಲ್ಲಿ ನಿಮ್ಗೆ ಬರೇ ನಾನು ಬಾಳೆ ಬೆಳೆದ್ರೆ ಮಾತ್ರ ಬರುತ್ತೆ, ಖಂಡಿತ ಅದನ್ನ ಮನಸ್ಸಲ್ಲಿ ಇಟ್ಕೊಂಬೇಡ್ರಿ. ತಮಗೆ ನಮ್ಮ ಸ್ನೇಹಿತರಾದಂಥ ನಂಜಪ್ಪ ಅವರು ಎಲ್ಲ ಇಲ್ಲಿ ಬಂದಿದ್ದಾರೆ ಇವತ್ತು. ಅವರೆಲ್ಲ ಎರಡಡಿಗೆ ಒಂದು ರಾಗಿ ಪೈರಿಟ್ಟು 30 ಕುಂಟೆಯಲ್ಲಿ ಸುಮಾರು 21 ಚೀಲ ಅಂದ್ರೆ 21 ಕ್ವಿಂಟಲ್ ರಾಗಿ ಎಲ್ಲ ಬೆಳೆದಿದ್ದಾರೆ. 21 ಕ್ವಿಂಟಲ್ ಇವತ್ತಿರೋ ಬೆಲೆ ಅಂತ ತಗೊಂಡ್ರೆ ಲಕ್ಷ ರೂಪಾಯಿ ಆಗೋಯ್ತು. ಎಷ್ಟು? ಬರೇ 3/4 ಎಕರೆಗೆ, ಮತ್ತೆ ಹುಲ್ಲಲ್ಲಿ ಬರೋ ದುಡ್ಡು. ಈ ರೀತಿ ಏನಾಗುತ್ತೆ ಅಂದ್ರೆ ತುಂಬಾ ಅತಿ ಲಾಭದಾಯಕವಾದಂಥ ಒಂದು ಕೃಷಿ ಪದ್ಧತಿ ಇದೆ. ಹಾಗಾಗಿ ಇದನ್ನ ಎಲ್ಲಾರು ಸಮಾಜದ ಎಲ್ಲಾರು ಕೈ ಜೋಡಿಸಿ ನಮ್ಮ ಮುಂದಿನ ಪೀಳಿಗೆಯನ್ನು ನಾವು ಕೃಷಿಯಲ್ಲೇ ಉಳಿಸ್ಕೊಳ್ಳೋದಕ್ಕೆ ಮತ್ತೆ ವಿಷಮುಕ್ತವಾದಂಥ ಪೌಷ್ಟಿಕ ಭರಿತವಾದಂಥ ಆಹಾರ ಸೇವನೆಗೆ ನಾವೆಲ್ಲರೂ ಪಣ ತೊಡಬೇಕು ಅಂತ ಹೇಳ್ತಾ, ಜಯಕೀರ್ತಿ ಸರ್, ತಾವು ಇಂಥ ಉತ್ಕೃಷ್ಟವಾದ ಒಂದು ಪ್ರಾತ್ಯಕ್ಷಿತೆ ಮಾಡೋದಕ್ಕೆ ತಮಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಕೂಡ. ತಾವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಈಗ ಪ್ರಗತಿ ರೈತ ಟಿವಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದರೆ ನಾನು ಮಾಡ್ತಾ ಇರ್ತಕ್ಕಂಥ ಈ ಕೃಷಿನ ಎಲ್ಲ ರೈತ ಮಿತ್ರರಿಗೂ ತೋರಿಸ್ತಾ ಇರೋದ್ರಿಂದ ಈಗ ನಾನು ಇದರಲ್ಲಿ ವ್ಯವಸಾಯ ಮಾಡೋದ್ರಲ್ಲೇನು ಜಾದು ಮಂತ್ರ ಮಾಯ ಏನಿಲ್ಲ, ಪ್ರಕೃತಿಯಲ್ಲಿರ್ತಕ್ಕಂಥ ವಿಸ್ಮಯ ಇದು. ಎಷ್ಟು ಬೇಕಾದರೂ ಬರ್ಬೋದು. ಆ ವಿಸ್ಮಯನ ನಾನು ಇದರಲ್ಲಿ ನೋಡಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬ ರೈತರು ವ್ಯವಸಾಯ ಮಾಡೋದಕ್ಕೆ ಹಿಂಜರಿಬಾರ್ದು. ಒಂದು ಎಕರೆ ಇರಲಿ, ಅರ್ಧ ಎಕರೆ ಇರಲಿ, ಅರ್ಧ ಎಕರೆ ಮಾಡಿದ್ರು ಒಬ್ಬ ಮಾಸ್ಟ್ರು ಇದು ಪೆನ್ಷನ್ನಷ್ಟು ನಾವು ಮತ್ತೆ ತೊಗೊಳ್ತಾ ಇರ್ಬೋದು ತಿಂಗಳು ತಿಂಗಳು. ಹಾಗಾಗಿ ಇದನ್ನು ಕಷ್ಟಪಟ್ಟು ಮಾಡೋಕೆ ಹೋಗ್ಬೇಡಿ, ಇಷ್ಟಪಟ್ಟು ಮಾಡಿ. ಆಗ ನಾವು ಇದರಲ್ಲಿ ಮುಂದುವರಿಯೋದಕ್ಕೆ ಅನುಕೂಲ ಆಗ್ತದೆ ಅಂತ ಎಲ್ರಿಗೂ ಹೇಳಕ್ಕೆ ಬಯಸ್ತೀನಿ.
ತಾವು ಇಂಥ ಅದ್ಭುತವಾದ ಒಂದು ಕಾರ್ಯಕ್ರಮ ಕೊಟ್ಟಿಗೆ ತಮಗೆ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು.
ತಮಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸ್ನೇಹಿತರೇ, ರೈತ ಬಾಂಧವರೇ, ಇದುವರೆಗೂ ನಾವು ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿಯಲ್ಲಿ ಗುಂಪು ಗಾಳಿ ಬೆಳೆದಂಥ ರೈತ ಜಯಕೀರ್ತಿಯವರ ತೋಟದಲ್ಲಿ ನಾವು ವೀಕ್ಷಣೆ ಮಾಡಿದ್ದೀವಿ. ಸಾಕಷ್ಟು ಅಚ್ಚರಿ ಕೂಡ ಗೊಂಡಿದ್ದೀವಿ. ತಾವು ಹೆಚ್ಚೆಚ್ಚು ಕಲಿಬೇಕು ಅಂತ ಅಂದರೆ ಈ ಸ್ಕ್ರೀನ್ ಮೇಲೆ ಅವ್ರದ್ದು ಫೋನ್ ನಂಬರ್ ಅಥವಾ ದೂರವಾಣಿ ಸಂಖ್ಯೆ ಬರ್ತಾ ಇದೆ. ಅವರಿಗೆ ತಾವುಗಳು ಕರೆ ಮಾಡಿ ಗುಂಪಾಗಿ ಬನ್ನಿ, ಒಬ್ಬೊಬ್ಬರೇ ಬರಬೇಡಿ. ಕಾರಣ ಯಾಕೆಂದರೆ ಅವ್ರಿಗೆ ಸಾಕಷ್ಟು ಸಮಯ ಬೇಕಾಗುತ್ತೆ ಮತ್ತು ಅವ್ರು ಕರೆ ಮಾಡ್ದಾನೆ ಬರಬೇಡಿ. ಯಾವುದೇ ಆಯಿತು ಅಂದರೆ ಇಲ್ಲಿ ಮೊನ್ನೆ ಒಂದು ಸಣ್ಣದು ಒಂದು ಉದಾಹರಣೆ ನಿಮಗೆ ಕೊಡಬೇಕು ಅಂತ ಅಂದಾಗ, ಅವ್ರು ಇಲ್ದಿರೋ ಸಮಯದಲ್ಲಿ ಪಕ್ಕದ ಹಳ್ಳಿಯವರೇ ಬಂದು ನೋಡ್ಕೊಂಡು ಹೋಗಿ ಹತ್ತಡಿಗೆ ಗುಂಪು ಮಾಡಿಬಿಟ್ಟಿದ್ರೆ ಇವತ್ತಾಗಲೇ ಅವೆಲ್ಲ ಒಂದುಗೂಡಿ ಇವತ್ತು ಅವ್ರಿಗೆ 3 kg, 4 kg, 2 kg ಗೊನೆಗಳು ಬರ್ತಾ ಇದೆ. ಅವ್ರು ಹೈರಾಣ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಮಾತ್ರ ಬರ್ತಾ ಇದೆ, ನಮಗೆ ಯಾಕೆ ಬರ್ತಾ ಇಲ್ಲ ಅಂತ. ಮುಖ್ಯವಾಗಿ ಜಯಕೀರ್ತಿ ಅವರು ನೈಸರ್ಗಿಕ ಕೃಷಿಯನ್ನು ಅರ್ಥ ಮಾಡ್ಕೊಂಡಿರೋ ಪ್ರತಿಯೊಬ್ಬರು ಮಾಡೋ ಕೆಲಸ ಏನು, ಗಾಳಿ ಬೆಳಕನ್ನು ಕೊಡುವಂಥ ಒಂದು ವ್ಯವಸ್ಥೆನ ಮಾಡ್ತಾರೆ. ಹಾಗಾಗಿ ಅಂತರಗಳನ್ನೆಲ್ಲ ಅವ್ರ ಜೊತೆಗೆ ಬಂದು ತಿಳ್ಕೊಂಡು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಘನಜೀವಾಮೃತ ಇರ್ಬೋದು, ಬೀಜಾಮೃತ ಇರ್ಬೋದು, ಯಾವ ರೀತಿ ಮಾಡೋದು, ಯಾವ ರೀತಿ ಕೊಡೋದು ಅಂತೆಲ್ಲ ತಿಳ್ಕೊಂಡು ಸಂಪೂರ್ಣವಾಗಿ ಅಳವಡಿಸ್ಬೇಕು ಅಂತ. ಅವ್ರ ಥರನೇ ತಾವು ಮಾಡಿ. ಅವ್ರದ್ದು ಬಂದಿದೆ ಅಂತ ನಾನು ಹೋಗಿ 5 ಎಕರೆ ಮಾಡ್ತೀನಿ, 10 ಎಕರೆ ಮಾಡ್ತೀನಿ ಅಂತ ಖಂಡಿತ ಮಾಡಬೇಡ್ರಿ, ಏನು ಅವಸರ ಇಲ್ಲ. ಒಂದು ಅರ್ಧ ಎಕರೆ ತಮ್ಮ ಭೂಮಿಯಲ್ಲಿ ಸಂಪೂರ್ಣವಾಗಿ ಇದನ್ನು ಅಳವಡಿಸಿ. ಬೇರೆ ಯಾವುದೇ ಒಂದು ಏನಾಗ್ತದೆ ಅಂದರೆ ಇಲ್ಲಿ ತುಂಬ ತಪ್ಪುಗಳು ಏನು ನಡೀತಾ ಇದಾವೆ ಅಂದರೆ, ನಾವು ಸರ್ ಆ ಅಮೃತ ಅಂತೆ, ಇದಂತೆ ಇದಂತೆ ಮತ್ತಂತೆ ಅವ್ರದಂತೆ ಇವ್ರದಂತೆ ಎಲ್ಲ ಮಾಡ್ತಾ ಇದೀವಿ, ನನಗೆ ಸಮಸ್ಯೆ ಆಗಿದೆ ಅಂತಾರೆ. ಆ ಸಮಸ್ಯೆ ಬಂದಾಗ ಯಾರಪ್ಪ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ದಯವಿಟ್ಟು ತಾವು ಏನೇ ಮಾಡ್ತೀರೋ ಪೂರ್ಣವಾಗಿ ನಂಬಿಕೆ ಇಡಿ. ನಂಬಿಕೆ ಇಟ್ಟು ಈ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿಯ 4 ಮಜಲುಗಳಾದಂಥ, 4 ಚಕ್ರಗಳಾದಂಥ ಬೀಜಾಮೃತ, ಜೀವಾಮೃತ, ಹೊದಿಕೆ, ಆರ್ದ್ರತೆ ಇವನ್ನ ಕಟ್ಟುನಿಟ್ಟಾಗಿ ತಮ್ಮ ಭೂಮಿಗಳಲ್ಲಿ ಅಳವಡಿಸಿ ಹೆಚ್ಚೆಚ್ಚು ಲಾಭ ಪಡಿಬೇಕು ಅಂತ ಹೇಳ್ತಾ, ನಮ್ಮ ಈ ಸುಂದರವಾದ ವಿಶೇಷವಾದ ಈ ಒಂದು ಇವತ್ತಿನ ಅತಿ ಖುಷಿಯಾದಂಥ ಒಂದು ಕಾರ್ಯಕ್ರಮ ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ. ಯಾವತ್ತೂ ನೋಡ್ತಾ ಇರಿ Raitha Pragathi, ಇದು ನಿಮ್ಮಿಂದ ನಿಮಗಾಗಿ.